ಡೆಂಗಿ ಜ್ವರ ನಿಯಂತ್ರಣಕ್ಕೆ ಅಧಿಕಾರಿಗಳಿಂದ ಜಾಗೃತಿ ಸಭೆ. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಪುರಸಭೆಯ ಸಭಾಭವನದಲ್ಲಿ ಸರ್ಕಾರದ ಆದೇಶದಂತೆ ಡೆಂಗಿ ಜ್ವರ ನಿಯಂತ್ರಣ ತಡೆಗಟ್ಟುವ ಬಗ್ಗೆ ಆರೋಗ್ಯ ಇಲಾಖೆಯಿಂದ ತಹಶೀಲ್ದಾರ್ ವಾಸುದೇವ ಸ್ವಾಮಿಯವರ ಅಧ್ಯಕ್ಷತೆಯಲ್ಲಿ ಡೆಂಗಿ ಜ್ವರ ಸೇರಿದಂತೆ ಸಾಂಕ್ರಾಮಿಕ ರೋಗಗಳ ನಿಯಂತ್ರಣ ಜಾಗೃತಿ ಸಭೆ ನಡೆಯಿತು. ಸಭೆಯಲ್ಲಿ ಆರೋಗ್ಯ ಇಲಾಖೆಯ ಡಿಎಚ್ ಸುಭಾಷ್ ದಾಯವಾಡ್ ಅವರು ಡೆಂಗಿ ಜ್ವರ ನಿಯಂತ್ರಣ, ಹರಡುವಿಕೆ ಮತ್ತು ತಡೆಗಟ್ಟುವ ಕ್ರಮಗಳ ಬಗ್ಗೆ ಮಾಹಿತಿಯನ್ನ ನೀಡಿದರು. ಈ ಸಮಯದಲ್ಲಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಕೃಷ್ಣಪ್ಪ ಧರ್ಮರ್, ಪುರಸಭೆಯ ಮುಖ್ಯ ಅಧಿಕಾರಿ ಮಹೇಶ್ ಹಡಪದ್ ಸೇರಿದಂತೆ ಪುರಸಭೆಯ ಎಲ್ಲ ಆಡಳಿತ ಮಂಡಳಿಯ ಸಿಬ್ಬಂದಿ ವರ್ಗದವರು ಮತ್ತು ವಿವಿಧ ಇಲಾಖೆಯ ಅಧಿಕಾರಿಗಳು ಪಾಲ್ಗೊಂಡಿದ್ದರು. Veeranna Hadapad, NKS TV4 news bureau, Lakshmeshwar.
Mosquito population ಕಡಿಮೆ ಮಾಡ್ಬೇಕಪ್ಪ ಅಂದ್ರೆ ಇದು ನಮ್ಮದಿಂದ ತಯಾರಾಗ್ತೈತೆ. ಎಸ್ಪೆಷಲಿ ಮಳೆಗಾಲ ಈ ಸೊಳ್ಳೆಗಳ ತಾಣಗಳು ಜಾಸ್ತಿ ಆಗ್ತವ, ಆ ತಾಣಗಳು ಆಗಬಾರ್ದು. ಅದ್ರಾಗೆ ಡೆಂಗಿ ಕ್ಲೀನ್ ವಾಟರ್ ಬೆಳೀತದೆ. ತಟ್ಟಿ ಇರುವುದಿಲ್ಲಪ್ಪ ಅಂದ್ರೆ ಕ್ಲೀನ್ ವಾಟರ್ನಾಗ ಇರ್ತದೆ. ಬಟ್ ಇನ್ನಿತರ ಈ ಎನಾಫಿಲಿಸ್ ಅಂತೀವಲ್ಲ, ಮಲೇರಿಯಾ ಸಂಬಂಧಪಟ್ಟಂಗೆ ನಮ್ಮ ಸೊಳ್ಳೆ ಆಗಿರ್ಬೋದು, ಕ್ಯೂಲೆಕ್ಸ್ ಮಾಸ್ಕಿಟೋ ಆಗಿರ್ಬೋದು, ಇದು ಡರ್ಟಿ ವಾಟರ್, ಗಲೀಜ್ ವಾಟರ್ನ, ಗಟರ್ನಾಗ ಅಂತಲ್ಲಿ ಇತ್ತಲ್ಲಿ ಗಲೀಜ್ ವಾಟರ್ನಾಗ ಎಗ್ ರಿಲೀಸ್ ಮಾಡ್ತದೆ. ಬಟ್ ಡೆಂಗಿ ಕ್ಲೀನ್ ವಾಟರ್ ಅಂದ್ರೆ ಡೊಮೆಸ್ಟಿಕ್ ಪರ್ಪಸ್ ಆಗಿರ್ಬೋದು, ಅಥವಾ ಈಗ ನಾವು ಬೇರೆ ಬೇರೆ ಈ ದನಗಳಿಗೆ, ಕರುಗಳಿಗೆ ಮನೆ ಒಳಗೆ ಬೇರೆ ಈ ಬಟ್ಟೆ ತೊಳೆದ ನೀರು ಯೂಸ್ ಮಾಡ್ತೀವಿ ಅಂತ ನೀರಾಗಿರ್ಬೋದು. ಅಂತಲ್ಲಿ.